Hi friends, welcome to my channel Sushma ಅಡುಗೆ ಮನೆ. ಇವತ್ತು ನಾವು ಘಾಟಿಗೆ ಹೋಗ್ತಾ ಇದೀವಿ. ಸಡನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಬನ್ನಿ, ನಾನು ಹಾಗೆ ತೋರಿಸ್ತೀನಿ ನಿಮಗೆ ಘಾಟಿಗೆ ಹೋಗೋದು. ಈಗ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ನಾನು, ನಮ್ಮ ಮಗ, ನಮ್ಮಮ್ಮ ಎಲ್ಲರೂ ಹೋಗ್ತಾ ಇದ್ದೀವಿ. ನೋಡಿ, ಮಳೆ ಬಂದು ಕೆರೆ ತುಂಬಿದೆ. Hi friends, welcome to my channel Sushma ಅಡುಗೆ ಮನೆ. ಇವತ್ತು ನಾವು ಘಾಟಿಗೆ ಹೋಗ್ತಾ ಇದೀವಿ. ಸಡನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಬನ್ನಿ, ನಾನು ಹಾಗೆ ತೋರಿಸ್ತೀನಿ ನಿಮಗೆ ಘಾಟಿಗೆ ಹೋಗೋದು. ಈಗ ಬಸ್ಸಲ್ಲಿ ಹೋಗ್ತಾ ಇದ್ದೀವಿ. ನಾನು, ನಮ್ಮ ಮಗ, ನಮ್ಮಮ್ಮ ಎಲ್ಲರೂ ಹೋಗ್ತಾ ಇದ್ದೀವಿ. ನೋಡಿ, ಮಳೆ ಬಂದು ಕೆರೆ ತುಂಬಿದೆ. ಇದು ಕೆರೆ, ದೊಡ್ಡಬಳ್ಳಾಪುರಕ್ಕೆ ಹೋಗೋ ದಾರಿಯಲ್ಲಿ ಕೆರೆ ಇರೋದಿದು. ಎಷ್ಟೋ ವರ್ಷಗಳ ನಂತರ ಹೇಳ್ಬೇಕಂದ್ರೆ ನಾವು ಬಸ್ಸಲ್ಲಿ ಪ್ರಯಾಣ ಮಾಡ್ತಿರೋದು ಫ್ರೆಂಡ್ಸ್. ನೋಡಿ, ಈ ಕಡೆ ಎಲ್ಲ ತಣ್ಣ ಗಾಳಿ ಗಾಳಿ ಚೆನ್ನಾಗಿದೆ. ಹೋಗ್ತಾ ಇದ್ದೀವಿ. ಸರಿ, ಘಾಟಿಗೆ ಹೋಗಿ ರೀಚ್ ಆದಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ ವಿಡಿಯೋ. ನೋಡಿ ಫ್ರೆಂಡ್, ಬಸ್ ಸ್ಟ್ಯಾಂಡಿಗೆ ಬಂದಿದ್ದಾಯ್ತು. ಅದೇ ನಾವು ಬಂದಿದ್ದ ಬಸ್ಸು. ಬಂದು ಇಲ್ಲಿ ನಿಂತ್ಕೊಂಡಿದ್ದೀವಿ. ಇಲ್ಲಿ ನಮ್ಮ ಭಾವ ಅವ್ರು ನಿಂತ್ಕೊಂಡಿದ್ದಾರೆ, ವಿದ್ಯಾ, ತೇಜು, ನನ್ನ ಮಗ ಲೋಚನ್. ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಬಂದು ನಿಂತ್ಕೊಂಡಿದ್ದೀವಿ ಘಾಟಿಗೆ ಹೋಗೋಕ್ಕೆ. ಈಗ ಘಾಟಿ ಬಸ್ ಬರುತ್ತೆ, ಆಗ ಹೋಗ್ತೀವಿ ಹತ್ಕೊಂಡು. ನಾವು ಸ್ವಲ್ಪ ಲೇಟಾಗಿ ಬಂದಿದ್ದಕ್ಕೆ ನಮ್ಮ ಭಾವವರೆಗೂ ಮಿಸ್ ಆಯಿತು ಗಾಡಿ ಬಸ್ಸು. ವೆಯ್ಟ್ ಮಾಡಿ ಈಗ ಬಸ್ ಬಂದಮೇಲೆ ಹತ್ಕೊಂಡು ಹೋಗ್ಬೇಕು ಫ್ರೆಂಡ್ಸ್. ನೀವು ಘಾಟಿಗೆ ಹೋಗಿದ್ದೀರಾ? ಕಮೆಂಟ್ ಮಾಡಿ. ಕ್ಲಿಯರಾಗಿ ಕೇಳಿಸ್ತಾ ಇದೆಯಲ್ಲ ಗೊತ್ತಿಲ್ಲ, ಸಾಂಗ್ ಕೇಳ್ತಾ ಇದೆ ಬ್ಯಾಕ್ಗ್ರೌಂಡಲ್ಲಿ. ಯೆಲ್ಲೋ ಕಲರ್ ಡ್ರೆಸ್ ಇವತ್ತು.
ಅಲ್ಲೋಡಲ್ಲಿ.
ಹಾಯ್ ಮೇಡಮ್.
ಹಾಯ್ ಹಾಯ್ ಮಾಡ ಚಿನ್ನ.
ತೇಜು ಪುಟ್ಟಿ ಅಲ್ಲ, ನಮ್ಮ ಭಾವ ಅವ್ರ ಮಿಸ್ಸಸ್. ಹಾಯ್ ಮಾಡೆ ನೀನೇ.
ಹಾಯ್.
ನಮ್ಮ ಭಾವ ಅವರು ಅವ್ರು ಯಾವಾಗ ಹಾಯ್ ಮಾಡಲ್ಲ, ಆ ಕಡೆ ನೋಡೋದೇ ಕೆಲಸ ಅವ್ರದ್ದು. ಆ ನಾವು ಸಡನ್ಲಿ ಅನ್ಕೊಂಡು ಬಂದಿದ್ದು, ಬರಬೇಕು ಅಂತಾನೂ ಅನ್ಕೊಂಡಿರ್ಲಿಲ್ಲ. ನಮ್ಮ ಭಾವ ಅವ್ರು ಸಡನ್ನಾಗಿ ಪ್ಲಾನ್ ಮಾಡಿದ್ದಕ್ಕೆ ಅವ್ರ ಜೊತೆ ನಾವು ಬಂದಿದ್ದು. ನೋಡಿ, ಇದು Doddaballapura bus stop. Okay friends, ಘಾಟಿಗೆ ಹೋದ್ಮೇಲೆ ಫೋನ್ ಮತ್ತೆ ವಿಡಿಯೋ ಸ್ಟಾರ್ಟ್ ಮಾಡಿ. ಏನಮ್ಮ? ಹಾಯ್ ಫ್ರೆಂಡ್ಸ್, ಇವಾಗ ಬಸ್ ಇಳ್ಬಿಟ್ಟು ಘಾಟಿಗೆ ಹೋಗ್ತಾ ಇದ್ದೀವಿ. ನೋಡಿ, ಎರಡನೇ ಬಸ್ ಇದು, ಹತ್ಕೊಂಡು ಹೋಗ್ತಾ ಇದೀವಿ. ಹಾ ಹ್ಮ್
ನಂದು ತರ್ಸು.
ಅಲ್ಲಿ ಕುತ್ಕೊಂಡಿದ್ದಾನೆ ಲೋಚನ್ನು. ಬಸ್ಸಲ್ಲೆಲ್ಲ ಖಾಲಿ ಖಾಲಿ. ಇವಾಗ ತಣ್ಣ ಗಾಳಿ ಬರ್ತಾ ಇದೆ. ದೇವ್ರ ದರ್ಶನ ಮಾಡೋವಾಗ ಎಲ್ಕೋತಾ ಇರೋದು ನಾವು?
ಘಾಟಿ.
ಘಾಟಿ ಘಾಟಿ. ಹೌದಾ? ನೀವು ಬನ್ರಿ ಅನ್ನು. ಬನ್ನಿ,
ಬನ್ರಿ ಅಲ್ಲಿ ಬನ್ರಿ.
ನೀವು ಬನ್ನಿ ಅನ್ನು.
ಬನ್ನಿ
ಮಾತಾಡ್ಬೇಕು.
ಬನ್ನಿ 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 ಬನ್ನಿ, ನಮ್ ಜೊತೆ ಬನ್ನಿ, ಬನ್ನಿ.
ನೋಡಿ ಫ್ರೆಂಡ್ಸ್, ಇಲ್ಲೆಲ್ಲ ಗಿಡ ಮರ ಎಲ್ಲ ತುಂಬಾ ಚೆನ್ನಾಗಿದೆ. ತಣ್ಣ ಗಾಳಿ ಬರ್ತಾ ಇದೆ, ಚೆನ್ನಾಗಿದೆ ಮೋಡ ಎಲ್ಲ. ಎಲ್ಲಿ ಅಲ್ಲ
ಹಲೋ ನಾನು
ನೀನೇ ಗೊತ್ತು ಆ ಮರದಾಗ ಏನಿದ್ದಿದ್ದು?
ತೋಟಿ ಮಾಡಿ.
ತೋತಿ ಮರಿನಾ ಕೋತಿ ಮರಿನಾ? ಏನ್ ಮರಿ? ಏನ್ ಮರಿ?
ತೋಟಿ ಮಾಡಿ.
ತೋತಿ ಮರಿ.
ಕೊತ್ತಿ ಮಾಡಿ ಕೊತ್ತಿ ಮಾಡಿ.
ಘಾಟಿಗೆ ಬಂದ್ವಿ, ಈಗ ದರ್ಶನಕ್ಕೆ ಹೋಗ್ತಾ ಇದೀವಿ. ಹಾಗೂ ಅಲ್ಲೋತವ್ರೆ ಬಾ. ಲೇಸ್ ಕಿತ್ಕೊಂಬಿಟ್ಟೈತೆ ಯಾರ್ದ. ಬೇಡಪ್ಪ. ಈಗ ಲೈನಲ್ಲಿ ಹೋಗ್ತಾ ಇದೀರಿ ಫ್ರೆಂಡ್ಸ್ ನಾವು ದೇವ್ರ ದರ್ಶನ ಮಾಡಕ್ಕೆ. ಈ ಕಡೆ ಎಲ್ಲ ಚಪ್ಪಲಿ ಬಿಡೋದು. ಲೈನಲ್ಲಿ ಹೋಗ್ತಾ ಇದೀರಿ, ಜನ ಜಾಸ್ತಿ. ಹ್ಮ್
ಇಲ್ಲಿ ಗೋಡೆ.
ನೋಡಿ ಫ್ರೆಂಡ್ಸ್, ದೇವಸ್ಥಾನದ ಒಳಗಡೆ ಇನ್ ಮುಂದೆ ಫೋನ್ ಒಳಗಡೆ ಯೂಸ್ ಮಾಡಂಗಿಲ್ಲ. ನಾನು ಇಲ್ಲಿ ಗ್ಯಾಪಲ್ಲಿ ವಿಡಿಯೋ ಮಾಡ್ಕೊತಾ ಇರೋದು. ನಾವು ಬರೋಷ್ಟರಲ್ಲಿ ಸ್ವಲ್ಪ ಜನ ಎಲ್ಲ ಕಮ್ಮಿ ಇದ್ದಾರೆ. ಒಳಗಡೆ ಗೋಪುರ. ಹಾಯ್ ಫ್ರೆಂಡ್ಸ್, ಇವಾಗ ದರ್ಶನ ಆಯ್ತು, ಬಂದು ಇಲ್ಲಿ ಕುತ್ಕೊಂಡಿದೀವಿ. ಇಲ್ಲೆಲ್ಲಾರು ಕುತ್ಕೊಂಡಿದೀವಿ ನೋಡಿ. ಇದೆಲ್ಲ ಕುತ್ಕೊಂಡು ದೇವಸ್ಥಾನದಲ್ಲಿ ಕುತ್ಕೊಂಡು ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊತಾ ಇದೀವಿ. ದರ್ಶನ ಎಲ್ಲ ಮುಗೀತು. ಇವಾಗ
ನಿಮ್ಗೆ ಯಾರು ತಗೊಂಬಂತ ಹೇಳಿದ್ರು?
ಅಲ್ಲಿ ವಿಡಿಯೋ ಮಾಡೋಕ್ಕೆ ಬಿಡಲ್ಲ. ದೇವ್ರದ್ದು ಚೆನ್ನಾಗಿದೆ ದರ್ಶನ, ತುಂಬ ಚೆನ್ನಾಗಾಯಿತು.
ಫ್ರೀಯಾಗಿ ಕೊಡ್ತಾವ್ರೇನೋ
ಇವತ್ತು ರಥೋತ್ಸವ ಕಲ್ಯಾಣೋತ್ಸವ ಅಂತೆ, ಏಕಾದಶಿ ದಿನ ಅಲ್ವಾ, ಅದಕ್ಕೆ. ನೀವೆಲ್ಲ ಯಾವ ದೇವಸ್ಥಾನಕ್ಕೆ ಹೋಗಿದ್ದೀ ಅಂತ ಕಮೆಂಟ್ ಹಾಕಿ ಫ್ರೆಂಡ್ಸ್.
ಹೆಂಗೆ ಇಸ್ಕೊಂತವ್ರಲ್ಲ ಅದಕ್ಕೆ.
ಹಾಂ ಹಾಂ ಟಾಟಾ ಅಂತೆ.
ಅಬ್ಬೆ ಬೆಂಕಿ ಪಟ್ಟಣ ಇಸ್ಕೊಂಬ. ಆ ಕಡೆ ಬಾ.
ಇದು ನಾಗಮ್ಮ ಹುತ್ತ, ಇದು ಮುಖ್ಯ ಸ್ಥಳ
ಅಲ್ಲಿ ಹೋಗಿ ಕೊಡ್ತಾ ಇದ್ದಾರೆ ಬಾ.
ಘಾಟಿಯಲ್ಲಿ ಮುಖ್ಯ ಸ್ಥಳ ಹುತ್ತ ಇದು. ಇಲ್ಲಿ ಪೂಜೆ ಮಾಡಿ ಮತ್ತೆ ಘಾಟಿ ಒಳಗಡೆ ಹೋಗಬೇಕು. ಘಾಟಿ ದರ್ಶನ ಮಾಡ್ಕೊಂಡು ಬಂದು ನಾವು ಹುತ್ತಕ್ಕೆ ಪೂಜೆ ಮಾಡ್ತಾ ಇದ್ದೀರಿ.
ಐತೆ ಅದು ಮುಂದೆ ಐತೆ ನೋಡು.
ಇದೆಲ್ಲ ದೇವಸ್ಥಾನದ ಹತ್ರನೇ ಇರುವಂಥದ್ದು ಗಿಡ, ಎಕ್ಕದ ಗಿಡ. ಈಗ ಮಹಾ ಮಂಗಳಾರತಿ ಮಾಡ್ತಾರೆ. ಮಹಾ ಮಂಗಳಾರತಿ ತಗೊಂಡು ಹೋಗೋಣ. ನಮ್ಮಮ್ಮ ಮತ್ತು ನಮ್ಮ ಭಾವನವರ ಹೆಂಡತಿ ಮಾಡ್ತಾ ಇದ್ದಾರೆ ಪೂಜೆ. ಇಲ್ಲಿ ವಿದ್ಯಾ ನಿಂತಿದ್ದಾಳೆ, ಇಲ್ಲಿ ಲೋಚನ ಹಾಲು ಹಿಡ್ಕೊಂಡು ನಿಂತಿದ್ದಾನೆ ಪೂಜೆ ಮಾಡೋಕ್ಕೆ. ನೋಡಿ ಫ್ರೆಂಡ್ಸ್, ಬಂದು ಬಸ್ ಸ್ಟ್ಯಾಂಡಲ್ಲಿ ಕುತ್ಕೊಂಡಿದ್ದೀವಿ. ಇವಾಗ ದೇವನಹಳ್ಳಿ ಕಡೆ ಹೊರಡ್ತಾ ಇದ್ದೀವಿ.
ನೀನ್ ಚೆನ್ನಾಗಿದ್ಯಾ?
ದರ್ಶನ ಎಲ್ಲ ಮುಗೀತು.
ನಾನ್ ಚೆನ್ನಾಗಿಲ್ಲ.
ಈಗ ಚೆನ್ನಾಗಿದ್ಯಾ ನೀನು ಬಿಡು ಅಲ್ವಾ ಫ್ರೆಂಡ್ಸ್? ಎಲ್ಲ ಹೋಗೋದೆ ನೋಡಿ, ಎಲ್ಲಾರು ಕುತ್ಕೊಂಡಿದ್ದೀವಿ. ಇವಾಗ ಹೋಗೋದೆ, ಬಸ್ ಕಾಯ್ಕೊಂಡಿದ್ದೀವಿ. ಇಲ್ಲಿ ಬಸ್ ನಿಂತೈತೆ, ಕಾಯ್ಕೊಂಡಿದ್ದೀವಿ. ಇನ್ನು ಮನೆಗೆ ಹೋಗೋದೆ.
ನಾಲ್ಕು ತಗೊಂಡೈತೆ.
ಓಕೆ ಫ್ರೆಂಡ್ಸ್,
ಎಲ್ಲಾರ್ಗೂ
ನೋಡಿ ಫ್ರೆಂಡ್ಸ್, ಇವಾಗ ಜೋಳ ಎಲ್ಲ ಜೋಳ ಎಲ್ಲಾರು ಕುತ್ಕೊಂಡು ಜೋಳ ತಿಂತಾ ಇದ್ದೀರಿ
ನಾನು ಹೋಯ್ತದ.
ನೋಡಿ. ಇಲ್ಲಿ ಕುಳ್ಳಿ ಕುಳ್ಳಿನೂ ತಿಂತಾವಳೆ.
ಏ ನಿನ್ನ ಓದ್ತಾ ನೋಡು.
ಇಲ್ಲ ಬಿಡಮ್ಮ, ಬೆಂಗಳೂರಂತೆ ಅದು.
ಹೋದ್ರ ಅಲ್ಲಿ ನಿಲ್ಸಿರ್ತಾರೆ.
ಎಲ್ಲ ಇವ್ರಕಂತೆ ಕೊಡು ಜೋಳ ತಿನ್ನಕ್ಕ. ಕೊಡ್ತೀಯಾ? ಕೊಡಲ್ಲ ಯಾಕ? ಕೊಡು. ನೋಡಿ ಫ್ರೆಂಡ್ಸ್, ಕೊಡಲ್ಲಂತೆ ಜೋಳ ತಿನ್ನಕ್ಕ.
ಕೊಡು. ಕೊಡಲ್ಲ ಯಾಕ? ಯಾಕ ಯಾಕೆ ಕೊಡಲ್ಲ? ನಮ್ಮ ಮನೆಗೆ ಬರ್ರಿ, ಕೊಡ್ತೀನಿ ಅನ್ನೋ. ಹ್ಮ್ ಏನು? ಅವ್ರ ಮನೆಗೆ ಬಂದ್ರೆ ಕೊಡ್ತಾಳಂತೆ. ಬಾ, ಬಸ್ಸುಗಳು ಬರ್ತಾವೆ, ಬಸ್ಸುಗಳು ಬರ್ತಾವೆ ಫ್ರೆಂಡ್ಸ್, ಅದಕ್ಕೆ. ಓಕೆ ಫ್ರೆಂಡ್ಸ್, ಮನೆಗೆ ಹೋದ್ಮೇಲೆ ಸಿಗ್ತೀನಿ.
ಮದ್ವೆ.